ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ನಮಸ್ಕಾರ ವೀಕ್ಷಕರೇ, 2024ರ ವರ್ಷ ಭವಿಷ್ಯ ವಿಡಿಯೋಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ.
ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ ಫಲಿತ.
ಗ್ರಹಗಳ ಗೋಚಾರ ಫಲದ ಆಧಾರದ ಮೇಲೆ ವೃಷಭ ರಾಶಿಯವರಿಗೆ 2024 ಶುಭವ ಅಶುಭವ ಅಂತ ಈ ವಿಡಿಯೋದಲ್ಲಿ ನೋಡೋಣ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಯಾವೆಲ್ಲ ಗ್ರಹಗಳು ವೃಷಭ ರಾಶಿಯವರಿಗೆ ಶುಭ ಫಲಗಳನ್ನು ಕೊಡ್ತದೆ, ಹಾಗೆಯೇ ಯಾವೆಲ್ಲ ಗ್ರಹಗಳು ಅಶುಭ ಫಲಗಳನ್ನು ಕೊಡ್ತಾ ಇದೆ, ಅದಕ್ಕೆ ಏನ್ ಪರಿಹಾರ ಮಾಡ್ಕೊಳ್ಬೇಕು ಅಂತ ಕ್ವಿಕ್ ಆಗಿ ಹೇಳ್ತೀನಿ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಯೂಶುವಲಿ ವರ್ಷ ಭವಿಷ್ಯವನ್ನ ನಾಲ್ಕು ದೊಡ್ಡ ದೊಡ್ಡ ಗ್ರಹಗಳ ಸ್ಥಾನದ ಆಧಾರದ ಮೇಲೆ ನಿರ್ಧರಿಸಲಾಗ್ತದೆ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ. ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಆ ನಾಲ್ಕು ಗ್ರಹಗಳು ಯಾವುದು ಅಂತ ಅಂದ್ರೆ ಶನಿ, ಗುರು, ರಾಹು ಮತ್ತೆ ಕೇತು. ಶನಿ ಕುಂಭ ರಾಶಿಯಲ್ಲಿ ಇದ್ದಾನೆ, ಆಯ್ತಾ? ಸೊ ಅದು ನಿಮಗೆ ದಶಮ ಸ್ಥಾನ, ದಶಮದಲ್ಲಿ ಶನಿ ಇದ್ದಾನೆ ಅಂತ ಆಯ್ತು.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಗುರು ಫಸ್ಟ್ ಹಾಫ್ ಅಲ್ಲಿ ಅಂದ್ರೆ ಏಪ್ರಿಲ್ ಎಂಡ್ ತನಕ ನಿಮ್ಮ ಹಿಂದಿನ ಮನೆ 12ನೇ ಮನೆ ಅಂದ್ರೆ ಮೇಷರಾಶಿಯಲ್ಲಿ ಇರ್ತಾನೆ.
ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಮೇ 1ರಿಂದ ನಿಮ್ಮ ರಾಶಿಗೆ ಸಂಚಾರವನ್ನ ಮಾಡ್ತಾನೆ. ಗುರುವಿನ ಸ್ಥಾನ ನಿಮ್ಮ ಮನೆಗೆ ಇರ್ತದೆ ಮೇ 1ರ ನಂತರ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ರಾಹು ಮೇಷರಾಶಿ, ಹಾಗೇನೆ ಕೇತು ಕನ್ಯಾ ರಾಶಿಯಲ್ಲಿ ಇರ್ತಾನೆ.
ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಸೊ ಒಟ್ಟಾರೆಯಾಗಿ ಈ ಎಲ್ಲಾ ಗ್ರಹಗಳ, ದೊಡ್ಡ ದೊಡ್ಡ ಗ್ರಹಗಳ ಗೋಚಾರದ ಬದಲಾವಣೆಯ ಆಧಾರದ ಮೇಲೆ ನಿಮ್ಗೆ ಹೇಗಿದೆ ವೃಷಭ ರಾಶಿಯವರಿಗೆ 2024?
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಸುಖಕ್ಕೆ ಅಧಿಪತಿಯಾದ ಶುಕ್ರ ಗ್ರಹ ನಿಮ್ಮ ರಾಶಿಗೆ ಅಧಿಪತಿ.
ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಹಾಗಂತ ಅವನಿಂದ ಸುಖನೇ ಸಿಗ್ತದೆ ಅಂತೇನಿಲ್ಲ, ಬಟ್ ಒಟ್ಟಾರೆಯಾಗಿ ನೋಡೋದಾದ್ರೆ ನಿಮ್ಗೆ 2024 ಒಂದ್ ರೀತಿ ಏನು ಶುಭ ಸುದ್ದಿ, ಶುಭಕರವಾದ ವಾತಾವರಣ, ಶುಭ ಸಮಾಚಾರ ಎಲ್ಲವೂ ಮಂಗಳಕರವಾದ ವರ್ಷ ಅಂತಾನೆ ಹೇಳ್ಬೋದು.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ. ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ ಫಲಿತ.
ಹೇಗೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ರಾಹು ನಿಮ್ಮ ಲಾಭಸ್ಥಾನದಲ್ಲಿದ್ದಾನೆ. ಲಾಭಸ್ಥಾನದಲ್ಲಿರುವ ರಾಹು ಕೆಟ್ಟ ಗ್ರಹನೇ ಆದ್ರೂ ಕೂಡ ಅವನು ಒಳ್ಳೆಯ ಫಲಗಳನ್ನ ಕೊಡ್ತಾನೆ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಯಾಕಂತಂದ್ರೆ ಅವನ ನಿಂತಿರುವ ಸ್ಥಾನದ ಮೇಲೆ ಅವನ ಫಲಗಳು ನಿರ್ಧರಿತವಾಗಿರ್ತದೆ.
ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಲಾಭಸ್ಥಾನದಲ್ಲಿರುವ ರಾಹುವಿನಿಂದ ಲಾಭಗಳು ಸಿಗ್ತದೆ. ರಾಹು ಮೇಷದಿಂದ ಮೀನಕ್ಕೆ ಹೋಗ್ತಾನೆ. ಮೀನ ನಿಮ್ಗೆ 11ನೇ ಮನೆ ಆಗ್ತದೆ, ಆಯ್ತಾ?
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಸೊ ಮೀನ ರಾಶಿ ನಿಮ್ಗೆ ಲಾಭಸ್ಥಾನ, ಲಾಭಸ್ಥಾನದಲ್ಲಿ ಇರೋದ್ರಿಂದ ವರ್ಷ ಪೂರ್ತಿ ನಿಮ್ಗೆ ಒಂದ್ ರೀತಿ ಏನು ಲಾಭವನ್ನೇ ಕೊಡ್ತಾನೆ ಅಂತಾನೆ ಹೇಳ್ಬೋದು.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಇನ್ನೊಂದು ಕೇತು. ಕೇತು ಕನ್ಯಾ ರಾಶಿಯಲ್ಲಿದ್ದಾನೆ, ನಿಮ್ಮ ಪಂಚಮದಲ್ಲಿದ್ದಾನೆ. ಜ್ಞಾನ ಮೋಕ್ಷಕ್ಕೆ ಕಾರಕನಾದ ಕೇತು ಪಂಚಮದಲ್ಲಿದ್ದುಕೊಂಡು ಅವನು ಕೂಡ ನಿಮಗೆ ಒಳ್ಳೆಯದನ್ನೇ ಮಾಡ್ತಾನೆ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಸೊ ಒಟ್ಟಾರೆಯಾಗಿ ಈ ರಾಹು ಮತ್ತೆ ಕೇತುವಿನಿಂದ ನಿಮ್ಗೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ ಅಂತಾನೆ ಹೇಳ್ಬೋದು.
ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ ಫಲಿತ.
ಮೀನರಾಶಿಯಲ್ಲಿರುವ ಲಾಭದಲ್ಲಿರುವ ರಾಹು ಹಾಗೇನೆ ಪಂಚಮದಲ್ಲಿರುವ ಕೇತುವಿನಿಂದ ನಿಮಗೆ ಶುಭ ಫಲಗಳೇ ಸಿಗ್ತದೆ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಇನ್ನ ಕರ್ಮಕ್ಕೆ ಅಧಿಪತಿಯಾದ ಕರ್ಮ ಕಾರಕನಾದ ಶನಿ ನಿಮ್ಮ ದಶಮ ಸ್ಥಾನದಲ್ಲಿದ್ದಾನೆ.
ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ನಿಮ್ಗೆ ಭಾಗ್ಯಾಧಿಪತಿ ದಶಮಾಧಿಪತಿ ಇಬ್ರು ಆಗಿರುವ ಶನಿ ದಶಮದಲ್ಲೇ ಇದ್ದಾನೆ. ಶನಿಯಿಂದನೂ ಕೂಡ ನೀವು ಒಳ್ಳೆಯ ಫಲಗಳನ್ನೇ ನಿರೀಕ್ಷಿಸಬಹುದು.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಹೆಚ್ಚಾಗಿ ನಿಮ್ಮ ಆಯಸ್ಸಿಗೆ ಯಾವುದೇ ರೀತಿ ಭಯ ಪಡುವ ಅಗತ್ಯ ಇಲ್ಲ. ಸೊ ಆಯಸ್ಸು ವೃದ್ಧಿ ಆಗ್ತದೆ, ಚೆನ್ನಾಗಿರ್ತದೆ ಅಂತಾನೆ ಹೇಳ್ಬೋದು.
ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ ಫಲಿತ.
ಹೆಚ್ಚಿನದಾಗಿ ಏನಂತಂದ್ರೆ ದೊಡ್ಡದಾಗಿ ಆಗುವಂಥದ್ದು ಸಣ್ಣ ಪ್ರಮಾಣದಲ್ಲಿ ಆಗ್ತದೆ ಅಂತಾನೆ ಹೇಳ್ಬೋದು. ಯಾವುದೇ ಆದ್ರೂ ಈಗ ಆಕ್ಸಿಡೆಂಟ್ ಆಗೋದಾಗಿರ್ಬೋದು, ಏನೋ ಒಂದು ದೊಡ್ಡ ಪ್ರಮಾಣದಲ್ಲಿ ಆಗ್ಬೇಕು, ಕೂದಲೆಳೆ ಅಂತರದಲ್ಲಿ ತಪ್ಪಿ ಹೋಗಿ ಅದು ಚಿಕ್ಕ ಪ್ರಮಾಣದಲ್ಲಿ ಆಗ್ತದೆ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ. ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ ಫಲಿತ.
ಆಗೋದನ್ನ ಯಾರಿಂದಲೂ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಬಟ್ ಈ ಸಾವು ನೋವಿನ ಪ್ರಮಾಣವನ್ನ ಕಡಿಮೆ ಮಾಡ್ಬೋದು. ಅಂತದನ್ನ ನಿಮ್ಗೆ ಈ ವರ್ಷದಲ್ಲಿ ಶನಿ ಮಾಡ್ತಾನೆ ಅಂತಾನೆ ಹೇಳ್ಬೋದು.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಒಂದ್ ರೀತಿ ಏನು ನೀವು ಗಟ್ಟಿ ಜೀವ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಇನ್ನ ಇನ್ನೊಂದು ದೊಡ್ಡ ಗ್ರಹ ಗುರು. ಗುರು ಸದ್ಯಕ್ಕೆ ಮೇಷರಾಶಿಯಲ್ಲಿ ಇದ್ದಾನೆ. ಏಪ್ರಿಲ್ ಮಧ್ಯದ ತನಕ ಮೇಷರಾಶಿಯಲ್ಲಿ ಇರ್ತಾನೆ. ಆಮೇಲೆ ಅಲ್ಲಿಂದ ಮೂವ್ ಆಗ್ಲಿಕ್ಕೆ ಶುರು ಮಾಡ್ತಾನೆ ನಿಮ್ಮ ರಾಶಿಗೆ. ಸೊ 12ನೇ ಮನೆಯಿಂದ 1ನೇ ಮನೆಗೆ ಮೂವ್ ಆಗ್ತಾ ಇದ್ದಾನೆ ಗುರು.
ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಜನ್ಮ ಗುರು ಜನ್ಮಕ್ಕೆ ಬರ್ತಾ ಇದ್ದಾನೆ, ಹಾಗಂತ ಭಯಪಡುವ ಅಗತ್ಯ ಇಲ್ಲ. ಸೊ ಕೆಲವೊಮ್ಮೆ ಹೇಳ್ತಾರೆ ಜನ್ಮ ಗುರು ಜನ್ಮಸ್ಥಾನಕ್ಕೆ ಬಂದ್ರೆ ದೋಷ ಉಂಟಾಗ್ತದೆ, ಕಷ್ಟ ಕಾರ್ಪಣ್ಯಗಳು ಬರ್ತದೆ ಅಂತ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಹಾಗೇನು ಇಲ್ಲ. ಜನ್ಮ ಗುರು ಸ್ಥಾನಕ್ಕೆ ಬಂದ್ರೆ ಬೆಳಕು, ಬ್ರೈಟ್ನೆಸ್ ಜಾಸ್ತಿ ಆಗ್ತದೆ ಅಂತಾನೆ ಹೇಳ್ಬೋದು.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಯಾಕಂತಂದ್ರೆ ದಾರಿ ತೋರಿಸೋನೇ ಗುರು ಆಯ್ತಾ. ಗುರು ದಾರಿ ತೋರಿಸ್ಲಿಕ್ಕೆ ಬೆಳಕು ಬೇಕು, ಮಾರ್ಗದರ್ಶನ, ಮಾರ್ಗ ಅಂತ ಏನ್ ಹೇಳ್ತೀವಿ ಅದು ಬೇಕು.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಸೊ ಅವನು ಕೊಟ್ಟ ಸರಿಯಾದ ಮಾರ್ಗದಲ್ಲಿ ನೀವು ನಡೆದ್ರೆ ನಿಮ್ಮ ಬದುಕು ಮುಂದಿನ ಜೀವನದಲ್ಲಿ ತುಂಬಾ ಚೆನ್ನಾಗಿರ್ತದೆ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಸೊ ಒಟ್ಟಾರೆಯಾಗಿ ಸಮರಿ ನೋಡೋದಾದ್ರೆ ನಿಮ್ಮ ರಾಶಿಗೆ ಅದೃಷ್ಟ ಯಾವ ಪೀರಿಯಡ್ ಅಲ್ಲಿ ಅದೃಷ್ಟ ಎತ್ತರ ಸ್ಥಾನದಲ್ಲಿ ಇರ್ತದೆ ಅಂತ ಹೇಳಿದ್ರೆ 31 ಮಾರ್ಚ್ ಇಂದ 24 ಏಪ್ರಿಲ್ ತನಕ ಈ ಪೀರಿಯಡ್ ಅಲ್ಲಿ ನಿಮ್ಮ ಅದೃಷ್ಟ ಒಂದ್ ರೀತಿ ಏನು ಉತ್ತುಂಗದಲ್ಲಿರ್ತದೆ, ಶ್ರೇಯಸ್ಸಲ್ಲಿರ್ತದೆ ಅಂತ ಹೇಳ್ಬೋದು.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ. ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಆ ಟೈಮಲ್ಲಿ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಅದಕ್ಕೆ ಯಶಸ್ಸು ಖಂಡಿತ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಸೊ ಯಾವುದೇ ಆಗ್ಲಿ ನೀವು ಎಷ್ಟೇ ಶ್ರಮ ಪಟ್ಟರು ಅದಕ್ಕೆ 1% ಆದ್ರೂ ಅದೃಷ್ಟ ಬೇಕು.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಅದೃಷ್ಟ ಇಲ್ಲ ಅಂದ್ರೆ ಆ ಶ್ರಮ ಕಾರ್ಯಗತ ಆಗುವುದು ಅಥವಾ ಸಕ್ಸಸ್ ಆಗುವುದು ತುಂಬಾ ಕಡಿಮೆ. ಅಂತಹ ಅದೃಷ್ಟ ನಿಮ್ಗೆ ಈ ಪೀರಿಯಡ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು, ಮಾರ್ಚ್ 31ರಿಂದ ಏಪ್ರಿಲ್ 24ರ ತನಕ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಸೊ ಆ ಟೈಮಲ್ಲಿ ಆದಷ್ಟು ಒಳ್ಳೆಯ ಕೆಲಸಗಳನ್ನ ಶುರು ಮಾಡ್ಲಿಕ್ಕೆ ಪ್ರಯತ್ನ ಪಡಿ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಯಾಕಂತಂದ್ರೆ ಅದೃಷ್ಟದ ಸಮಯದಲ್ಲಿ ಶುರು ಮಾಡಿದ ಕೆಲಸ ಅತಿ ಬೇಗವಾಗಿ ಏನೊಂದು ಸಕ್ಸಸ್ ಕಾಣ್ತದೆ ಅಂತಾನೆ ಹೇಳ್ಬೋದು.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಇನ್ನ ಮೇ 19 2024ರಿಂದ ಜೂನ್ 12 ತನಕ ಶುಕ್ರ ತನ್ನ ರಾಶಿಯಲ್ಲಿ ಅಂದ್ರೆ ವೃಷಭ ರಾಶಿಯಲ್ಲಿ ಇರ್ತಾನೆ ಆಯ್ತಾ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಸೊ ತನ್ನ ರಾಶಿಯಲ್ಲಿ ಇರುವ ಶುಕ್ರನಿಂದಾಗಿ ನಿಮ್ಗೆ ಏನು ಒಂದು ತುಂಬಾ ಒಳ್ಳೆಯ ಏನು ಫಲಗಳು ಸಿಗ್ತದೆ ಅಂತಾನೆ ಹೇಳ್ಬೋದು.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಯಾವ್ದಂದ್ರೆ ಸ್ವಕ್ಷೇತ್ರದಲ್ಲಿರುವ ಶುಕ್ರನಿಂದಾಗಿ ಭೋಗವಿಲಾಸಿ ವಸ್ತುಗಳು, ಐಶ್ವರ್ಯ, ಸುಖ, ಇದಕ್ಕೆ ರಿಲೇಟೆಡ್ ಆಗಿರುವ ವಸ್ತುಗಳನ್ನ ಖರೀದಿ ಮಾಡ್ತೀರಾ, ಅದರಿಂದ ಅನುಭವಿಸ್ತೀರಾ ಅಂತಾನೆ ಹೇಳ್ಬೋದು.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಭೋಗವಿಲಾಸಿ ಜೀವನವನ್ನ ಮಾಡ್ತೀರಾ ಆ ಪೀರಿಯಡ್ ಅಲ್ಲಿ ಅಂತಾನೆ ಹೇಳ್ಬೋದು.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಬಟ್ ಇನ್ನೊಂದು ವಿಷಯ ನೆನ್ಪಿಟ್ಕೊಳ್ಳಿ, ಆ ಪೀರಿಯಡ್ ಅಲ್ಲಿ ಸ್ವಲ್ಪ ನಿಮ್ಮ ಮೈಂಡ್ ಬೇರೆ ಕಡೆ ಡೈವರ್ಟ್ ಆಗುವ ಸಾಧ್ಯತೆ, ಕೆಟ್ಟ ಕಡೆ ಕೆಟ್ಟ ಹಾದಿಯನ್ನು ತುಳಿಯುವ ಸಾಧ್ಯತೆ, ಅದರಿಂದ ಹೆಚ್ಚಾಗಿ ಇನ್ಕಮ್ ಬರ್ತದೆ ಅನ್ನೋದು ಎಲ್ಲ ಇರ್ತದೆ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಸೊ ಹಾಗಾಗಿ ಮೈಂಡ್ ಅನ್ನ ಯಾವಾಗ್ಲೂ ಸರಿ ದಾರಿಯಲ್ಲೇ ಇಟ್ಕೊಂಡು ನಿಯತ್ತಾಗಿ ದುಡಿದು ಹಣವನ್ನ ಸಂಪಾದಿಸಿ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ. ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಜೊತೆಗೆ ಈ ದಶಮದಲ್ಲಿರುವಂತಹ ಶನಿಯಿಂದ ವ್ಯವಹಾರ ವ್ಯಾಪಾರದಲ್ಲಿ ತುಂಬಾನೇ ಅಭಿವೃದ್ಧಿ ಆಗ್ತದೆ ಅಂತಾನೆ ಹೇಳ್ಬೋದು. ಲಾಭದ ದಾರಿಯನ್ನ ಕಾಣ್ತೀರಾ. ಎಷ್ಟೋ ಟೈಮಿಂದ ಆಲ್ರೆಡಿ ಶನಿ ನಿಮ್ಮ ದಶಮದಲ್ಲಿ ಇದ್ದಾನೆ ಆಯ್ತಾ, ಕುಂಭರಾಶಿಯಲ್ಲಿ ಇದ್ದಾನೆ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಎಷ್ಟೋ ಟೈಮಿಂದ ಏನು ವ್ಯಾಪಾರದಲ್ಲಿ ನಷ್ಟವನ್ನ ಅನುಭವಿಸ್ತಾ ಇದ್ರೆ ಅಥವಾ ವ್ಯಾಪಾರ ಏನು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಇದ್ರೆ, ಗುರು ನಿಮ್ಮ ಮನೆಗೆ ಬಂದ ನಂತರ ದಶಮದಲ್ಲಿರುವ ಶನಿಯಿಂದಾಗಿ ಉದ್ಯೋಗ ಕ್ಷೇತ್ರದಲ್ಲಿ ತುಂಬಾನೇ ಇಂಪ್ರೂವ್ಮೆಂಟ್ ಕಾಣ್ತೀರಾ ಅಂತಾನೆ ಹೇಳ್ಬೋದು.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ. ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಬರೀ ಸ್ವಂತ ಉದ್ಯೋಗ ಮಾಡೋರ್ಗೆ ಅಂತ ಅಲ್ಲ, ಈ ಬೇರೆಯವರ ಕೈ ಕೆಳಗಡೆ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದೀರೋ ಅವ್ರಿಗೂ ಕೂಡ ನಿಮ್ಮ ಮನೆಗೆ ಗುರುವಿನ ಆಗಮನದ ನಂತರ ದಶಮದಲ್ಲಿರುವ ಶನಿಯಿಂದಾಗಿ ಒಂದು ರೀತಿ ಏನು ಪ್ರಮೋಷನ್ ಸಿಗೋದಾಗಿರ್ಬೋದು, ನಿಮ್ಮನ್ನ ಐಡೆಂಟಿಫೈ ಮಾಡೋದಾಗಿರ್ಬೋದು, ನಿಮ್ಮ ಸಂಸ್ಥೆಯಲ್ಲಿ ಇನ್ಕ್ರಿಮೆಂಟ್ ಆಗೋದಾಗಿರ್ಬೋದು, ಇಂಥದ್ದೆಲ್ಲ ಆಗ್ತದೆ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ. ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಉದ್ಯೋಗ ಕ್ಷೇತ್ರದಲ್ಲಿ ಪ್ರಗತಿ ಕಾಣ್ತದೆ ಅಂತಾನೆ ಹೇಳ್ಬೋದು.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ,
ಜವಾಬ್ದಾರಿ ಸ್ವಲ್ಪ ಜಾಸ್ತಿ ಆಗ್ತದೆ ಕೆಲಸದ ಕ್ಷೇತ್ರದಲ್ಲಿ. ಆಗ್ಲೇ ಹೇಳ್ದೆ ಪ್ರಮೋಷನ್ ಸಿಗ್ತದೆ, ಇನ್ಕ್ರಿಮೆಂಟ್ ಸಿಗ್ತದೆ ಅಂತ. ಯಾರು ಕೂಡ ಸುಮ್ಮನೆ ಕೊಡಲ್ಲ. ಇನ್ಕ್ರಿಮೆಂಟ್ ಪ್ರಮೋಷನ್ ಕೊಟ್ರೆ ನಿಮ್ಮ ಜವಾಬ್ದಾರಿಯನ್ನು ಕೂಡ ಇನ್ಕ್ರೀಸ್ ಮಾಡ್ತಾರೆ, ಜಾಸ್ತಿ ಮಾಡ್ತಾರೆ. ಹಾಗಾಗಿ ವರ್ಕ್ ಪ್ರೆಷರ್ ಸ್ವಲ್ಪ ಏನು ಜಾಸ್ತಿ ಆಗ್ಬೋದು ನಿಮ್ಗೆ. ಬಟ್ ವರ್ಕ್ ಲೈಫ್ ನ ಬ್ಯಾಲೆನ್ಸ್ ಮಾಡೋದು ಕಲ್ತ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಮ್ಮೊಮ್ಮೆ ಏನಾಗ್ತದೆ, ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮವರಿಂದ, ಅಂದ್ರೆ ನಿಮ್ಮ ಅಕ್ಕಪಕ್ಕ ಕೆಲಸ ಮಾಡೋರಿಂದ, ನಿಮ್ಮ ಕಲೀಗ್ಸ್ ಇಂದಾನೆ ಒಂದ್ ರೀತಿ ಏನು ಮನಸ್ತಾಪ, ಕೆಲಸದಲ್ಲಿ ಸಣ್ಣ ಪುಟ್ಟ ಅಡೆತಡೆಗಳೆಲ್ಲ ಬರ್ತದೆ. ಅದೇನು ಮೇಜರ್ ಆಗಿ ಏನು ಇರಲ್ಲ, ಅದನ್ನ ಸರಿ ಮಾಡಿಸ್ಕೊಂಡು ಹೋಗ್ತೀರಾ. ಬಟ್ ನೆನಪಲ್ಲಿ ಇಟ್ಕೊಳ್ಳಿ, ಯಾರನ್ನು ಜಾಸ್ತಿಯಾಗಿ ನಂಬ್ಲಿಕ್ಕೆ ಹೋಗ್ಬೇಡಿ ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ.
2022
ಲಾಭ ಸ್ಥಾನಕ್ಕೆ ಅಧಿಪತಿ ಹಾಗೇನೆ ಅಷ್ಟಮ ಸ್ಥಾನಕ್ಕೆ ಅಧಿಪತಿಯಾಗಿರುವಂತಹ ಗುರು ನಿಮ್ಮ ಮನೆಗೆ ಬರ್ತಾ ಇದ್ದಾನೆ ಮೇಗೆ.
ಧನಲಾಭ,
ಸೊ ನಾನು ಆಗ್ಲೇ ಹೇಳ್ದಂಗೆ ನಿಮ್ಮ ಸ್ಥಾನಕ್ಕೆ, ನಿಮ್ಮ ಮನೆಗೆ ಗುರು ಬಂದ ತಕ್ಷಣ ಗುರು ಮತ್ತೆ ಶನಿಯಿಂದ ಇಬ್ಬರಿಂದನೂ ಕೂಡ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಒಂದು ರೀತಿ ಏನು ಒಳ್ಳೆಯ ತರದ ಬದಲಾವಣೆಗಳನ್ನ ನೀವು ನಿರೀಕ್ಷಿಸಬಹುದು. ಇವಾಗ ಕೆಲಸ ಚೇಂಜ್ ಮಾಡ್ಬೇಕು ಅಂತ ಯಾರಾದ್ರೂ ಪ್ಲಾನ್ ಮಾಡ್ತಾ ಇದ್ರು ಕೂಡ ನೀವು ಮೇಯ ನಂತರ ಪ್ರಯತ್ನ ಪಟ್ಟರೆ ನಿಮ್ಗೊಂದು ಒಳ್ಳೆಯ ಕಡೆ ಏನು ಪ್ಲೇಸ್ಮೆಂಟ್ ಆಗೋದಾಗಿರ್ಬೋದು, ಅಥವಾ ಇನ್ಕ್ರಿಮೆಂಟ್ಗೆ ಏನಾದ್ರು ಪ್ರಯತ್ನ ಪಡ್ತಾ ಇದ್ರೆ ಅದು ಸಿಗೋದಾಗಿರ್ಬೋದು, ಎಲ್ಲ ಆಗ್ತದೆ.
2022 ವೃಶ್ಚಿಕ
ಒಂದು ವಿಷಯ ನೆನಪಿಟ್ಕೊಳ್ಳಿ, ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಇದೇ 2024 ಜೂನ್ 29ರಿಂದ 15 ನವೆಂಬರ್ 2024ರ ತನಕ ಶನಿ ವಕ್ರಿಯಾಗಿ ಸಂಚಾರವನ್ನ ಮಾಡ್ತಾನೆ.
ಮಿತ್ರರಿಂದ ವಿರೋಧ,
ಇದರಿಂದಾಗಿ ಏನು ಆ ಟೈಮಲ್ಲಿ ಸ್ವಲ್ಪ ನೆನ್ಪಿಟ್ಕೊಳ್ಳಿ, ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ರೀತಿ ಬದಲಾವಣೆಯನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಸ್ವಲ್ಪ ಶ್ರಮ ಪಟ್ಟು ಹಾಕಿ ಆಲಸ್ಯವನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಉದ್ಯೋಗದಲ್ಲಿ ಶ್ರಮ ಪಟ್ಟು ತಮ್ಮ ಕೆಲಸವನ್ನ ಮಾಡಿ, ತಮ್ಗೆ ಏನ್ ಕೆಲಸವನ್ನ ಕೊಟ್ಟಿದ್ದಾರೋ ಅದನ್ನ. ಯಾಕಂತಂದ್ರೆ ಆ ಕ್ಷೇತ್ರ ಒಂದ್ ರೀತಿ ಆ ಟೈಮ್ ಪೀರಿಯಡ್ ಏನಿದೆ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಏನಾದ್ರೂ ನೀವು ಸಣ್ಣ ಪುಟ್ಟ ಎಡವಟ್ಟು ಮಾಡ್ಕೊಂಡ್ರು ಭಾರಿ ಬೆಲೆ ತೆರಬೇಕಾಗ್ತದೆ. ಹಾಗಾಗಿ ಆ ಶನಿ ವಕ್ರಿಯಾದ ಸಮಯದಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ಬದಲಾವಣೆಯನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ.
ನಮಸ್ಕಾರ ಸ್ನೇಹಿತರೆ,
ಫಿನಾನ್ಷಿಯಲ್ ಕಂಡೀಷನ್ ಪೊಸಿಷನ್ ನೋಡೋದಾದ್ರೆ 2024 ಗುರು ನಿಮ್ಮ ಮನೆಗೆ ಬರುವ ತನಕ ಅಷ್ಟಾಗಿ ಏನು ಇಲ್ಲ, ಅಂತ ಆವರೇಜ್ ಅಂತಾನೆ ಹೇಳ್ಬೋದು. ನಡೀತದೆ ಹೋಗ್ತದೆ, ಬರ್ತದೆ ದುಡ್ಡು ಹಂಗೆ ಖರ್ಚಾಗಿ ಹೋಗ್ತದೆ ಅನ್ನೋ ತರನೇ ಹೇಳ್ಬೋದು. ಅದು ಹಾಗೆ ಇರಲ್ಲ. ಮೇ 1ನೇ ತಾರೀಕಿಗೆ ಅಂದ್ರೆ ಗುರು ನಿಮ್ಮ ಮನೆಗೆ ಬಂದ ನಂತರ ನಿಮ್ಮ ಹಣಕಾಸಿನ ಸ್ಥಿತಿಗತಿ ತುಂಬಾನೇ ಬದಲಾವಣೆಯನ್ನು ಕಾಣ್ತದೆ ಅಂತಾನೆ ಹೇಳ್ಬೋದು. ಬೇರೆ ಬೇರೆ ಮೂಲಗಳಿಂದ ನಿಮಗೆ ಹಣ ಬರೋದಾಗಿರ್ಬೋದು, ಸಿಕ್ಕಾಕೊಂಡ ಹಣಗಳೆಲ್ಲ ಬರೋದಾಗಿರ್ಬೋದು, ನಿಮ್ಮ ಶ್ರಮಕ್ಕೆ ತಕ್ಕಂತ ಪ್ರತಿಫಲ ದುಪ್ಪಟ್ಟು ಪ್ರತಿಫಲ ಸಿಗುವಂತದ್ದಾಗಿರ್ಬೋದು, ಅದನ್ನೆಲ್ಲ ಕ್ರೋಢೀಕರಿಸಿ ಒಂದ್ ಕಡೆ ಇನ್ವೆಸ್ಟ್ ಮಾಡುವಂತದ್ದಾಗಿರ್ಬೋದು, ಅದರಿಂದ ನಿಮ್ಗೆ ತುಂಬಾ ಏನು ರಿಟರ್ನ್ ಸಿಗುವಂತದ್ದಾಗಿರ್ಬೋದು. ಒಟ್ಟಾರೆಯಾಗಿ ಹಣಕಾಸಿನ ಕ್ಷೇತ್ರದಲ್ಲಿ ಮೇಯ ನಂತರ ತುಂಬಾನೇ ಅಭಿವೃದ್ಧಿಯನ್ನ ಕಾಣ್ತೀರಾ ನೀವು ಅಂತಾನೆ ಹೇಳ್ಬೋದು. ಸಾಲ ಬಾಧೆಯನ್ನು ಕೂಡ ಕಡಿಮೆ ಮಾಡ್ಕೊಳ್ತೀರಾ ಸ್ಟೆಪ್ ಬೈ ಸ್ಟೆಪ್.
ಆಗಸ್ಟ್ 2000
ಒಂದ್ ವಿಷಯ ನೆನ್ಪಿಟ್ಕೊಳ್ಳಿ, ಹಣಕಾಸಿನ ವಿಷಯದಲ್ಲಿ ನೀವು ಮೋಸ ಹೋಗ್ಲಿಕ್ಕೆ ಹೋಗ್ಬೇಡಿ. ಅಂದ್ರೆ ಯಾರಿಗಾದ್ರೂ ಸಾಲಕ್ಕೆ ಜಾಮೀನು ಹಾಕುವಂತದ್ದಾಗಿರ್ಬೋದು ಅಥವಾ ಸಾಲ ಕೊಡುವಂತದ್ದಾಗಿರ್ಬೋದು, ಬೇಡ ಅಂತದ್ದೆಲ್ಲ ಬೇಡ. ದುಡ್ಡು ಬರ್ತದೆ, ನೀವು ಕೊಟ್ಟ ದುಡ್ಡು ಬರ್ತದೆ, ಬರಲ್ಲ ಅಂತ ಅಲ್ಲ. ಬಟ್ ಅದನ್ನೇ ನೀವು ಬೇರೆಯವರಿಗೆ ಬಂಡವಾಳ ಕೊಡೋದು, ಇನ್ನೊಂದು ಕೊಡೋದು, ಮತ್ತೊಂದು ಕೊಡೋದು ಅಂತ ಮಾಡ್ಲಿಕ್ಕೆ ಹೋದ್ರೆ ಅದು ಸ್ವಲ್ಪ ತೊಂದರೆಗೆ ಸಿಕ್ಕಾಕೊಳ್ಳುವ ಸಮಸ್ಯೆ ಸಿಕ್ಕಾಕೊಳ್ಳುವ ಏನು ಸಂಭವ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಬರೋ ದುಡ್ಡು ಬರ್ಲಿ, ನೀವು ಯಾರಿಗೂ ಕೊಡ್ಲಿಕ್ಕೆ ಹೋಗ್ಬೇಡಿ.
ದುರ್ಗಾರಾಧನೆ ಮಾಡುವುದರಿಂದ
ಇನ್ನ ವಿದ್ಯಾರ್ಥಿ ಜೀವನ, ವಿದ್ಯಾರ್ಥಿ ಭವಿಷ್ಯ ನೋಡೋದಾದ್ರೆ ಗುರು ನಿಮ್ಮ ಮನೆಗೆ ಬಂದಾದ ನಂತರ, ಅಂದ್ರೆ ಮೇ 1ನೇ ತಾರೀಕಿನ ನಂತರ ನಿಮ್ಗೆ ವಿದ್ಯಾರ್ಥಿ ಜೀವನದಲ್ಲಿ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಯಾವ್ದಾದ್ರು ಎಕ್ಸಾಮ್ಸ್ ಎಲ್ಲ ಇದ್ರೆ ತುಂಬಾ ಚೆನ್ನಾಗಿ ಕ್ರ್ಯಾಕ್ ಮಾಡ್ತೀರಾ. ಬುಧನ ಅನುಗ್ರಹವೂ ಇರೋದ್ರಿಂದ ಶೈಕ್ಷಣಿಕ ಕ್ಷೇತ್ರದಲ್ಲಿ ತುಂಬಾನೇ ಅಭಿವೃದ್ಧಿಯನ್ನ ಕಾಣ್ತೀರಾ ಅಂತಾನೆ ಹೇಳ್ಬೋದು. ಮೇಗಿನ ಮುಂಚೆ ಅಷ್ಟಾಗೇನು ವರ್ಸ್ಟ್ ಅಂತ ಅಲ್ಲ, ಬಟ್ ಮೇಯ ನಂತರ ನಿಮ್ಮ ಶಿಕ್ಷಣ ಬದುಕಿನಲ್ಲಿ ತುಂಬಾ ಚೆನ್ನಾಗಿ ಇರ್ತದೆ.
ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
13 ಏಪ್ರಿಲ್ 2024ರಿಂದ 14 ಮೇ 2024ರ ತನಕ ಸ್ವಲ್ಪ ನಿಮ್ಮ ಏನು ಕೋಪ ತಾಪಗಳನ್ನ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು, ಆಯ್ತಾ?
ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ.
ಎಡವಟ್ಟು ಮಾಡೋದು ಜಾಸ್ತಿ ಆಗ್ತದೆ ಕೋಪದಿಂದಾಗಿ. ಅದು ವಿದ್ಯಾರ್ಥಿ ಜೀವನದಲ್ಲಿ ತುಂಬಾನೇ ಪರಿಣಾಮವನ್ನ, ಪ್ರತಿಕೂಲ ಪರಿಣಾಮವನ್ನ ಅನುಭವಿಸ್ಬೇಕಾಗತ್ತೆ ನೀವು.
ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಹಾಗಾಗಿ ಆ ಪೀರಿಯಡ್ ಅಲ್ಲಿ ನಿಮ್ಮ ಕೋಪವನ್ನ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು, ನಿಮ್ಮ ಮಾತನ್ನ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು, ಯಾರ ಜೊತೆ ಹೇಗೆ ಮಾತಾಡ್ತೀನಿ ಅನ್ನೋದ್ರ ಜ್ಞಾನ, ಪರಿಜ್ಞಾನ ಇರ್ಬೇಕು ನಿಮ್ಗೆ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ. ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಹೆಣ್ಮಕ್ಳು ಯಾರನ್ನೂ ಜಾಸ್ತಿ ನಂಬಲಿಕ್ಕೆ ಹೋಗ್ಬೇಡಿ, ಮೋಸ ಹೋಗುವ ಸಾಧ್ಯತೆ ಕೊಂಚ ಜಾಸ್ತಿನೇ ಇದೆ ಅಂತಾನೆ ಹೇಳ್ಬೋದು ಈ ವರ್ಷದಲ್ಲಿ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ನಂಬಿ ಬೇಡ ಅಂತ ಅಲ್ಲ, ಬಟ್ ಯಾವ್ದು ಅತಿರೇಕ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ.
ಕುಟುಂಬದ ಬಗ್ಗೆ ನೋಡೋದಾದ್ರೆ ಶನಿ, ರಾಹು, ಕೇತು ಹಾಗೇನೆ ಗುರು ಎಲ್ಲಾ ಗ್ರಹಗಳು ತುಂಬಾ ಚೆನ್ನಾಗಿನೇ ಇರೋದ್ರಿಂದ ಕುಟುಂಬದಲ್ಲಿ ಅಂತ ದೊಡ್ಡ ಸಮಸ್ಯೆಗಳನ್ನ ಏನು ಎದುರಿಸಲ್ಲ ಅಂತಾನೆ ಹೇಳ್ಬೋದು.
ಆದಷ್ಟು ದುರ್ಗಾರಾಧನೆ. ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ. ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ.
ಕುಟುಂಬ ಯೋಗ ಚೆನ್ನಾಗಿದೆ ನಿಮ್ಗೆ. ಕುಟುಂಬದಲ್ಲಿ ಏನು ಒಂದು ರೀತಿ ಸಾಮರಸ್ಯ ಇರ್ತದೆ ಅಂತಾನೆ ಹೇಳ್ಬೋದು.
ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ ಫಲ.
ಇಷ್ಟು ದಿನ ಏನಾದ್ರೂ ಒಳ ಜಗಳ, ಮನಸ್ತಾಪ, ಮುನಿಸು ಅದೆಲ್ಲ ಇದ್ರೆ ಒಂದು ತಿಳಿಯ ಹಂತಕ್ಕೆ ಒಂದು ಶಾಂತತೆಯಿಂದ ಏನು ನೆಮ್ಮದಿಯ ವಾತಾವರಣ ಇರ್ತದೆ ಅಂತಾನೆ ಹೇಳ್ಬೋದು ಕುಟುಂಬದಲ್ಲಿ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ. ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ.
ಜೊತೆಗೆ ತುಂಬಾ ಟೈಮಿಂದ ಮದುವೆಗೆ ಹುಡುಕ್ತಾ ಇದ್ರೆ ಗಂಡು ಹೆಣ್ಣನ್ನ, ಕಂಕಣ ಭಾಗ್ಯ ಕೂಡಿ ಬರುವ ಸಂಭವ ಇದೆ ನಿಮ್ಮ ರಾಶಿಗೆ ಗುರು ಬಂದ ಮೇಲೆ.
ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ ಫಲ. ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಸೊ ನಿಮಗೆ ಕಂಕಣ ಭಾಗ್ಯ ಕೂಡಿ ಬರ್ತದೆ ಅಂತಾನೆ ಹೇಳ್ಬೋದು. ಹಾಗೆ ಅದ್ರ ಜೊತೆಗೆ ಮದುವೆಗೆ ಏನಾದ್ರೂ ಅಡೆತಡೆಗಳು ಇದ್ದು ಇಷ್ಟು ದಿನ ಫೇಸ್ ಮಾಡ್ತಾ ಇದ್ರೆ ಆ ಅಡೆತಡೆಗಳೆಲ್ಲ ನಿವಾರಣೆಯಾಗಿ ಮದುವೆ ಸುಸೂತ್ರವಾಗಿ ಆಗ್ತದೆ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ. ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ ಫಲ.
ಮದುವೆಯ ನಂತರದ ಜೀವನ ಕೂಡ ನಿಮ್ಗೆ ಸುಸೂತ್ರವಾಗಿನೇ ಇದೆ ಅಂತಾನೆ ಹೇಳ್ಬೋದು.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಅಣ್ಣ ತಮ್ಮ, ಅಕ್ಕ ತಂಗಿ ಸ್ವಲ್ಪ ಹುಷಾರಾಗಿರ್ಬೇಕು.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ.
ಸಣ್ಣ ಪುಟ್ಟ ಜಗಳ ಮನಸ್ತಾಪಗಳು ನಿಮ್ಮ ನಡುವೆ, ದಾಯಾದಿಗಳ ನಡುವೆ ಆಗ್ತದೆ.
ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ ಫಲ.
ಹಾಗಾಗಿ ಕೊಂಚ ಏನು ಮಾತಲ್ಲೇ ಬಗೆಹರಿಸ್ಕೊಳ್ಳೋದು ತುಂಬಾ ಉತ್ತಮ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಹಾಗೇನೆ ಆಸ್ತಿ ಮನೆ ವಿಚಾರದಲ್ಲಿ ಮಾತುಕತೆ ಏನಾದ್ರು ಬಂದ್ರು ಕೂಡ ಆವಾಗ್ಲೂ ನಿಮ್ಮ ಮಾತನ್ನ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ.
ಬ್ಯಾಲೆನ್ಸ್ ಅಲ್ಲಿ ಪರಿಸ್ಥಿತಿಯನ್ನ ನಿಭಾಯಿಸ್ಕೊಳ್ಬೇಕು. ಸಣ್ಣ ಸಣ್ಣ ಮಾತು ಆ ಟೈಮಲ್ಲಿ ಅತಿರೇಕಕ್ಕೆ ಹೋಗೋದು ಜಾಸ್ತಿ.
ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಹಾಗಾಗಿ ಅದು ಬಿಟ್ರೆ ಬಾಕಿ ಎಲ್ಲ ಚೆನ್ನಾಗಿದೆ ನಿಮ್ಮ ಕುಟುಂಬ ಕ್ಷೇತ್ರದಲ್ಲಿ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ನಿಮ್ಮ ಸಪ್ತಮ ಭಾವ ಚೆನ್ನಾಗಿರೋದ್ರಿಂದ ಅಕ್ಟೋಬರ್ ತನಕ ನಿಮ್ಗೆ ವಿವಾಹದಲ್ಲಾಗಿರ್ಬೋದು, ಮಕ್ಕಳಿಂದ ಆಗಿರ್ಬೋದು, ಉದ್ಯೋಗ ಕ್ಷೇತ್ರದಲ್ಲಾಗಿರ್ಬೋದು, ಎಜುಕೇಶನ್ ಕ್ಷೇತ್ರದಲ್ಲಾಗಿರ್ಬೋದು, ಯಾವ್ದ್ರಲ್ಲೂ ಕೂಡ ತೊಂದರೆ ಇರಲ್ಲ, ಸರಾಗವಾಗಿ ನಡ್ಕೊಂಡು ಹೋಗ್ತದೆ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ. ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ. ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಹೆಚ್ಚಾಗಿ ಪ್ರೇಮ ವಿವಾಹದಲ್ಲಿ ಲವ್ ಮ್ಯಾರೇಜ್ ಆಗಿರ್ಬೋದು, ಲವ್ ಪ್ರಪೋಸಲ್ ನ ಮನೆಯವ್ರ ಮುಂದೆ ಹೇಳೋದಾಗಿರ್ಬೋದು, ಇದಕ್ಕೆಲ್ಲ ಒಳ್ಳೆಯ ಸಮಯ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ.
ಅಕ್ಟೋಬರ್ಗಿನ ಮುಂಚೆನೆ ಮಾಡ್ಕೊಳ್ಳಿ ಅಂತಾನೆ ಹೇಳ್ತೀನಿ.
ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಮೇಯ ನಂತರ ಅಕ್ಟೋಬರ್ ನಡುವೆ ಒಳ್ಳೆಯ ಸಮಯ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಓವರ್ ಆಲ್ ಆಗಿ ವೃಷಭ ರಾಶಿಯವರಿಗೆ 80% ಒಳ್ಳೇದಿದ್ರೆ ಒಂದು 20% ಕೆಟ್ಟದಿದ್ದೇ ಇದೆ ಅಂತಾನೆ ಹೇಳ್ಬೋದು. ಸಣ್ಣ ಪುಟ್ಟ ಗಲಾಟೆ ಮನಸ್ತಾಪಗಳೆಲ್ಲ ನಡೀತದೆ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ.
ಅದನ್ನ ನೀವು ಹೇಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀರಾ ಅನ್ನೋದ್ರ ಮೇಲೆ ಮುಂದಿನ ದಿನಗಳು ನಿರ್ಧಾರವಾಗ್ತದೆ.
ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಸಣ್ಣ ಪುಟ್ಟ ಗಲಾಟೆನೆ ಅಲ್ಲೇ ಪ್ಯಾಚಪ್ ಮಾಡ್ಕೊಂಡು ಹೋದ್ರೆ ಅದು ದೊಡ್ಡದಾಗಲ್ಲ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಇಲ್ಲ ಅಂತಂದ್ರೆ ಅದು ದೊಡ್ಡ ಗಲಾಟೆಯಾಗಿ ಪರಿವರ್ತನೆ ಆಗುವ ಸಂಭವ ಕೂಡ ಜಾಸ್ತಿನೇ ಇದೆ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ,
ಎಲ್ಲ ನಿಮಗೆ ಬಿಟ್ಟಂತಹ ವಿಷಯ.
ಸೊ ಮೇಷರಾಶಿಯವರು ಹೆಚ್ಚಾಗಿ ಅಮ್ಮನವರ ದೇವಸ್ಥಾನ, ಪಾರ್ವತಿ, ದುರ್ಗೆ, ಅಮ್ಮನವರ ದೇವಸ್ಥಾನಕ್ಕೆ ಹೆಚ್ಚಾಗಿ ಹೋಗಿ ಏನೋ ಒಂದು ಅರ್ಚನೆ ಮಾಡುವಂಥದ್ದು, ಅಥವಾ ಪ್ರತಿ ಶುಕ್ರವಾರ ಹೋಗಿ ಭಕ್ತಿಯಿಂದ ಕೈ ಮುತ್ಕೊಂಡು ಬಂದ್ರು ಸಾಕಾಗ್ತದೆ.
ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ ಫಲ. ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ. ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ ಫಲ.
ಆರೋಗ್ಯದ ವಿಚಾರ ನೋಡೋದಾದ್ರೆ ವೃಷಭ ರಾಶಿಯವರು ಸ್ವಲ್ಪ ಹುಷಾರಾಗಿರ್ಬೇಕು, ಸ್ವಲ್ಪ ಎಕ್ಸ್ಟ್ರಾ ಹುಷಾರು, ಎಕ್ಸ್ಟ್ರಾ ಕೇರ್ನ ತಗೊಳ್ಬೇಕು ಅಂತಾನೆ ಹೇಳ್ತೀನಿ. ಹೆಚ್ಚಾಗಿ ಹೊಟ್ಟೆಗೆ ಸಂಬಂಧಿ ಕಾಯಿಲೆಗಳು ಬರ್ಬೋದು, ಮಾನಸಿಕವಾಗಿ ಕೊಂಚ ಕುಗ್ಗಬಹುದು ನೀವು, ಮಾನಸಿಕ ರೋಗ ಅಥವಾ ಏನು ಖಿನ್ನತೆಗೆ ಒಳಗಾಗ್ಬೋದು ಯಾವ್ದು ನೋವೊಂದನ್ನು ಮನಸ್ಸಿಗೆ ಹಚ್ಕೊಂಡು.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ. ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಅಷ್ಟಮಾಧಿಪತಿ ನಿಮ್ದೇ ರಾಶಿಯಲ್ಲಿ ಇರೋದ್ರಿಂದ ನಿಮ್ಮ ಆರೋಗ್ಯ ಕೊಂಚ ಏನು ಹಳೆ ಯಾವ್ದಾದ್ರು ವ್ಯಾಧಿ ಇದ್ರೆ ಅದೆಲ್ಲ ಬಿಗಡಾಯಿಸ್ತದೆ ಅಂತಾನೆ ಹೇಳ್ಬೋದು.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಸೊ ಔಷಧಿ ಎಲ್ಲದಕ್ಕೂ ರೆಡಿಯಾಗಿ ಇಟ್ಕೊಂಡಿರಿ, ಹಾಗೆ ಟೈಮ್ ಟು ಟೈಮ್ ವೈದ್ಯರನ್ನ ಸಂಪರ್ಕ ಮಾಡ್ತಾ ಇರಿ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಸಣ್ಣ ಸಣ್ಣ ಪುಟ್ಟ ವಿಚಾರಕ್ಕೂ ಆರೋಗ್ಯ ಕೆಡುತ್ತೆ, ಆದ್ರೆ 11ನೇ ಮನೆಯಲ್ಲಿರುವ ರಾಹು ಅದನ್ನ ಸರಿ ಮಾಡೋದ್ರಿಂದ ಅಷ್ಟಾಗಿ ಭಯಪಡುವ ಅಗತ್ಯ ಏನು ಇಲ್ಲ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಬಟ್ ಆರೋಗ್ಯದ ಕಡೆ ಹುಷಾರಾಗಿರೋದು ತುಂಬಾನೇ ಇಂಪಾರ್ಟೆಂಟ್.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಅಂದ್ರೆ ಜ್ವರ ಬರುತ್ತೆ, ಮಾತ್ರೆ ತಗೋತೀರಾ ಹೋಗುತ್ತೆ, ಆ ತರ ಬರುತ್ತೆ ಹೋಗುತ್ತೆ ಅನ್ನೋ ತರ. ಆರೋಗ್ಯವನ್ನ ಚೆನ್ನಾಗಿಡ್ಲಿಕ್ಕೆ ಯೋಗ, ಪ್ರಾಣಾಯಾಮ, ಧ್ಯಾನವನ್ನ ನಿಮ್ಮ ದಿನಚರಿಯಲ್ಲಿ ಅಳವಡಿಸ್ಕೊಳ್ಳಿ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ. ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ ಫಲ.
ಶುದ್ಧವಾದ ಆಹಾರ, ನೀರನ್ನ ಟೈಮ್ ಟು ಟೈಮ್ ಸೇವಿಸ್ತಾ ಇರಿ. ಮನಸ್ಸನ್ನ ಎಲ್ಲೆಲ್ಲೋ ಹರಿಬಿಡ್ಬೇಡಿ, ಕೇಂದ್ರೀಕೃತವಾಗಿರಿ, ಒಳ್ಳೆಯ ಆಲೋಚನೆಗಳನ್ನ ಮಾಡ್ತಾ ಇರಿ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ವಿದ್ಯೆ, ಉದ್ಯೋಗ, ಸಂತಾನ, ವಿವಾಹ, ಆಸ್ತಿ, ವೃತ್ತಿ, ಎಜುಕೇಶನ್, ಪ್ರೀತಿ, ವಿವಾಹ, ಆರೋಗ್ಯ, ಯಾವುದೇ ವಿಚಾರ ಆಗಿರ್ಬೋದು, ಇದೆಲ್ಲದರಲ್ಲೂ ತುಂಬಾ ಪೀಕ್ ಆಗಿ ಹೈ ಅಂತ ಅಲ್ದಿದ್ರು ಕೂಡ ಯಾವುದೇ ರೀತಿ ಕೆಟ್ಟದ್ದಾಗಲ್ಲ, ಒಳ್ಳೇದೇ ಇದೆ ಈ ವರ್ಷ ಅಂತಾನೆ ಹೇಳ್ಬೋದು.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ ಫಲ. ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ. ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ ಫಲ.
ತುಂಬಾ ಒಳ್ಳೇದು ಅಂತ ಅಲ್ಲ, ಬಟ್ ಆವರೇಜ್ ಆಗಿ ಅಂತೂ ಇದೆ. ಕೃಷಿ ಹಾಗೇನೆ ಕೃಷಿಯೇತರ ಸಂಬಂಧಿ ಚಟುವಟಿಕೆಗಳು ಹಾಗೇನೆ ಇನ್ವೆಸ್ಟ್ಮೆಂಟು ಕೂಡ ಅಷ್ಟೇ ಆವರೇಜ್ ಆಗಿ ನಡ್ಕೊಂಡು ಹೋಗ್ತದೆ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ದುಡ್ಡು ಬರ್ತದೆ, ದುಡ್ಡು ಹೋಗ್ತದೆ, ಒಂದೊಂದ್ಸಲ ಆ ತರ ಆಗ್ತದೆ, ಝೀರೋ ಆಗಿ ಬಿಡ್ತದೆ. ಅಂದ್ರೆ 10 ರೂಪಾಯಿ ಬಂತು, 10 ರೂಪಾಯಿ ಹೋಯ್ತು, ನಿಮ್ಮ ಹತ್ರ ಏನಿದೆ ಏನೂ ಇಲ್ಲ, ಝೀರೋ ಇತ್ತು, ಇವಾಗ್ಲೂ ಝೀರೋ ಇದೆ, ಆ ತರ ಆಗ್ಬಿಡ್ತದೆ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ ಫಲ.
ಯಾವುದಕ್ಕೂ ಭಯಪಡುವ ಅಗತ್ಯ ಇಲ್ಲ, ಜೀವನ ಚೆನ್ನಾಗಿ ನಡ್ಕೊಂಡು ಹೋಗ್ತದೆ ಅಂತಾನೆ ಹೇಳ್ಬೋದು.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಮೊದಲೇ ಹೇಳ್ದಾಗೆ ಅಮ್ಮನವರ ಸನ್ನಿಧಾನಕ್ಕೆ ಹೋಗ್ಲಿಕ್ಕಾಗತ್ತೆ ನೋಡಿ, ಅಟ್ಲೀಸ್ಟ್ ವಾರಕ್ಕೊಮ್ಮೆ ಆದ್ರೂ ನಿಮ್ಮ ಟೈಮ್ಗೆ ಈ ಶುಕ್ರವಾರ ಹೋದ್ರೆ it's well and good, ಇಲ್ಲ ಅಂತ ಅಂದ್ರೂ ನಿಮ್ಗೆ ಯಾವಾಗ ಸಮಯ ಸಿಗ್ತದೆ ಆವಾಗ ಹೋಗಿ ಏನೋ ಅರ್ಚನೆ ಮಾಡೋದಾಗಿರ್ಬೋದು, ಏನೋ ಒಂದು ಮಾಡೋದಾಗಿರ್ಬೋದು, ಇಲ್ಲ ಭಕ್ತಿಯಿಂದ ಕೈ ಮುಕ್ಕೊಂಡು ಬಂದ್ರು ಸಾಕಾಗುತ್ತೆ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ ಫಲ. ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಹಾಗೇನೆ ಸಾಧ್ಯವಾದ್ರೆ ಗುರುವಾರ ರಾಯರ ಮಠಕ್ಕೆ ಭೇಟಿ ನೀಡಿ ಅಲ್ಲಿ ಏನಾದ್ರೂ ಸೇವೆಯನ್ನ ಕೊಡೋದಾಗಿರ್ಬೋದು, ಅಥವಾ ಗುರುಗಳ ಸೇವೆಯನ್ನ ಕೊಡೋದು, ಹಿರಿಯರಿಗೆ ಆಶ್ರಮಕ್ಕೆ ಹೋಗಿ ಅಲ್ಲಿ ಏನಾದ್ರೂ ಸೇವೆಯನ್ನ ಮಾಡೋದು, ನಿಮ್ಮ ಮನೆಯಲ್ಲಿ ಯಾರಾದ್ರೂ ಹಿರಿ ಜೀವ ಇದ್ರೆ ಅವರಿಗೆ ಸೇವೆಯನ್ನ ಮಾಡೋದಾಗಿರ್ಬೋದು, ಗುರು ದತ್ತಾತ್ರೇಯರ ದೇವಸ್ಥಾನಕ್ಕೆ ಹೋಗುದು.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ ಫಲ. ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ. ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ ಫಲ.
ಅಲ್ಲಿ ಮುಂದೆ ತುಂಬಾ ಜನ ಭಿಕ್ಷುಕರು ಇರ್ತಾರೆ, ಅವರಿಗೆ ದುಡ್ಡಲ್ಲ ಬಟ್ ಊಟ ಕೊಡೋದಾಗಿರ್ಬೋದು, ಬಟ್ಟೆ ಕೊಡೋದಾಗಿರ್ಬೋದು, ಮೆಡಿಸಿನ್ ಕೊಡೋದಾಗಿರ್ಬೋದು, ಇಂಥದನ್ನೆಲ್ಲ ಮಾಡ್ಬೋದು.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಕುಜ ಆವಾಗವಾಗ ಬದಲಾವಣೆ ಆಗ್ತಾ ಇರ್ತಾನೆ. ಪಂಚಮದಲ್ಲಿರೋ ಕೇತು ಕೂಡ ಒಂದು ರೀತಿ ಕೆಲವೊಂದು ವಿಷಯಕ್ಕೆ ಸಪೋರ್ಟ್ ಮಾಡ್ತಾನೆ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ ಫಲ.
ಏನಪ್ಪಾ ಅಂತಂದ್ರೆ ಸಣ್ಣ ಪುಟ್ಟ ವಿಷಯಕ್ಕೆ ಕೆಲವೊಮ್ಮೆ, ಎಲ್ಲ ಟೈಮಲ್ಲಿ ದೊಡ್ಡದಾಗಿ ಅಲ್ಲ, ಕೆಲವೊಮ್ಮೆ ಸಣ್ಣ ಪುಟ್ಟ ವಿಷಯಕ್ಕೆ ಅವಮಾನವನ್ನ ಅನುಭವಿಸ್ಬೇಕಾಗಿ ಬರ್ಬೋದು ನೀವು.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಹಾಗಾಗಿ ಕೊಂಚ ಹುಷಾರಾಗಿರಿ, ರೆಡಿಯಾಗಿರಿ ಅಂತಾನೆ ಹೇಳ್ತೀನಿ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಆಹಾರದ ಬಗ್ಗೆ ಕೊಂಚ ಹುಷಾರಾಗಿರಿ. ಗ್ಯಾಸ್ಟ್ರಿಕ್ ಸಮಸ್ಯೆ ಉಲ್ಬಣ ಆಗ್ಬೋದು ಅಥವಾ ಫುಡ್ ಪಾಯ್ಸನ್ ಆಗುವಂಥದ್ದು. ಎಲ್ಲೆಂದರಲ್ಲಿ ಆಹಾರವನ್ನು ತಿನ್ಲಿಕ್ಕೆ ಹೋಗ್ಬೇಡಿ. ಹೈಜೀನ್ ಫುಡ್ನೇ ತಿನ್ನೋದು ತುಂಬಾ ಉತ್ತಮ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಒಟ್ಟಾರೆಯಾಗಿ ಆನ್ the whole ವೃಷಭ ರಾಶಿಯವರಿಗೆ ಮಧ್ಯಮ ಫಲ ಇರ್ತದೆ. ಅತ್ತ ಲೋ ಕೂಡ ಇಲ್ಲ, ಇತ್ತ ಹೈ ಕೂಡ ಇಲ್ಲ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಜೀವನ ಚೆನ್ನಾಗಿ ಸಾಗ್ತದೆ ಅಂತಾನೆ ಹೇಳ್ಬೋದು. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಯಾಕಂತಂದ್ರೆ ತುಂಬಾ ಕೆಳಗಡೆ ಇದ್ರೆ ಟೆನ್ಷನ್ ಮಾಡ್ಕೋಬೇಕು, ತುಂಬಾ ಹೈ ಆದ್ರೂ ಕೂಡ ಟೆನ್ಷನ್ ಆಗುತ್ತೆ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯ.
ಮಧ್ಯಮ ಸ್ಥಾನದಲ್ಲಿ ಸಾಂಗವಾಗಿ ನೆರವೇರ್ತಾ ಹೋದ್ರೆ ಯಾವುದೇ ಟೆನ್ಷನ್ ಇರಲ್ಲ.
ಈ ತಿಂಗಳಲ್ಲಿ ನಿಮಗೆ ಬಂಧುಗಳ ಸಮಾಗಮ, ಧನಲಾಭ, ಮಿತ್ರರಿಂದ ವಿರೋಧ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆದಷ್ಟು ದುರ್ಗಾರಾಧನೆ ಮಾಡುವುದರಿಂದ ಉತ್ತಮ.
ಸೊ ವೃಷಭ ರಾಶಿಯವರಿಗೆ ಒಟ್ಟಾರೆಯಾಗಿ 2024 ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಶುಭವಾಗಲಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತೆ ಶೇರ್ ಮಾಡೋದ್ರ ಜೊತೆಗೆ ನಮ್ಮ ಚಾನಲ್ಗೆ ಕೂಡ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 2022 ವೃಶ್ಚಿಕ ರಾಶಿ.